ನಮಸ್ಕಾರ ರೀಪ ಎಲ್ಲರಿಗೂ. ಕರ್ನಾಟಕ ರಾಜ್ಯದಾಗ ಒಂದು ಮುಸ್ಲಿಂ ನಾಯಕ ಹೊರಹೊಮ್ಮಾಕತ್ತಾನ್ರಿ. ಈಗ ಕರ್ನಾಟಕ ರಾಜ್ಯದಾಗ ಮುಸಲ್ಮಾನರ ನೇತೃತ್ವ ವಹಿಸುವಂತ ಒಬ್ಬ ದಿಟ್ಟ ಹೋರಾಟಗಾರ, ಗಟ್ಟಿ ಮನುಷ್ಯ ಇನ್ನೂವರೆಗೆ ಯಾರಿಗೂ ಸಿಕ್ಕಿರ್ಕಿಲ್ಲ. ನೂರಾರು ವರ್ಷಗಳಿಂದ ಲೀಡರ್ಗಳನ್ನ ಹುಡುಕಾಡ್ಕೋತ ಹೋದ್ರು, ಆದರೆ ಯಾರೂ ಸಿಗಲಿಲ್ಲ. ಇವತ್ತು ಸಿಕ್ಕಾನ್ರಿ. ಯಾರು ಸಿಕ್ಕಾನ ಗೊತ್ತೈತೇನ್ರಿ? ಚಾಮರಾಜಪೇಟೆ ಶಾಸಕ ಜಮೀರ್ ಅಹ್ಮದ್ ಖಾನ್. ಕರ್ನಾಟಕ ರಾಜ್ಯದ ಮುಸಲ್ಮಾನರ ಆಗು ಹೋಗುಗಳ ಸ್ಥಿತಿಗತ, ಶಿಕ್ಷಣ, ಆರೋಗ್ಯ, ನೌಕರಿ, ಸಬಲೀಕರಣ, ಭಾವೈಕ್ಯತೆ, ಹಿಂದೂ ಮುಸ್ಲಿಂ ಐಕ್ಯತೆ ಬಗ್ಗೆ ಇವತ್ತು ಜಮೀರ್ ಅಹ್ಮದ್ ಖಾನ್ ಕರ್ನಾಟಕ ರಾಜ್ಯಾದ್ಯಂತ 224 ಕ್ಷೇತ್ರದಾಗ ಎಲ್ಲೆರೆ ತಿರುಗಾಡಿದಂದ್ರ ಇಡೀ ಮುಸಲ್ಮಾನ ಬಾಂಧವರು ಎಲ್ಲರೂ ಅವನ ಬೆನ್ನತ್ತಾರ. ಯಾಕೆ ಬೆನ್ನತ್ತಾರ ಗೊತ್ತೈತೇನ್ರಿ? ಹೃದಯವಂತದಾನ, ನಿಷ್ಕಳಂಕದಾನ, ಎಲ್ಲಾರ ಜೋಡಿ ಹಚ್ಕೊಂಡು ಹೋಗ್ತಾನೆ. ಕೊರೋನಾದಾಗ ನೋಡ್ರಿ, ಹಿಂದೂ ಮುಸ್ಲಿಂ ಎಲ್ಲರನ್ನೂ ಕರೆದು ಸತ್ಕಾರ ಮಾಡಿ 5-5 10,000 ರೂಪಾಯಿ ಕೊಟ್ಟ. ರಸ್ತೆ ಮೇಲೆ ತಿರುಗಾಡೋ ಹಣ್ಣು ಹಂಪಲು ಮಾರೋರಿಗೆ 10-20 ಸಾವಿರ ಕೊಟ್ಟ. ಇಂಥ ಒಬ್ಬ ಹೃದಯವಂತ ಕರ್ನಾಟಕ ರಾಜ್ಯದಾಗ ಜಮೀರ್ ಅಹ್ಮದ್ ಖಾನ್ ಅದಾನಂದ್ರ ಇನ್ನು ಮುಸಲ್ಮಾನರ ಒಕ್ಕಟ್ಟಾಗಿ ಅವನ ನೇತೃತ್ವದಾಗ ಒಂದು ನಿಮ್ಮ ರಾಜಕೀಯ ಶಕ್ತಿ ಬೆಳೆಸ್ಕೋರಿ, ನಿಮ್ಮ ಶಿಕ್ಷಣ ಶಕ್ತಿ ಬೆಳೆಸ್ಕೋರಿ, ನಿಮ್ಮ ಸಂಘ ಸಂಸ್ಥೆಗಳನ್ನ, ಬ್ಯಾಂಕ್ಗಳನ್ನ ನಿರ್ಮಾಣ ಮಾಡ್ಕೋರಿ. ನೀವು ಒಂದು ಭಾರತೀಯರಾಗಿ ಎಲ್ಲರ ಜೊತೆ ಬೆರೆತಿರುವಂಥ ಒಂದು ಶಕ್ತಿ ನಿರ್ಮಾಣ ಮಾಡ್ಕೋತೀರಿ. ಹೆಣಗಳ ಮೇಲೆ ರಾಜಕೀಯ ಮಾಡುವಂಥ ಪ್ರತಿಯೊಂದು ಸನ್ನಿವೇಶಗಳಲ್ಲಿಯೂ ಜಮೀರ್ ಅಹ್ಮದ್ ತೀಕ್ಷ್ಣವಾಗಿ ಪ್ರತಿಕ್ರಿಯೆ ಕೊಟ್ಟಂತ ಯಾರು ಇವತ್ತು ವಕ್ತಾರಾಗಿ ಕೆಲಸ ಮಾಡಕತ್ತಾರ, ಮುಸಲ್ಮಾನರ ಏನು ತೊಂದರೆ ಆದರೂ ಸಹಿತ ಜಮೀರ್ ಅಹ್ಮದ್ ಖಾನ್ ವಕಾಲತ್ ಹಾಕಾಕತ್ತಾರ. ಇವತ್ತು ಉಳ್ದವ್ರು ಎಲ್ಲೆಲ್ಲಿ ಹೋದ್ರಿ? ಸಾವಿರಾರು ಕೋಟಿ ಸರ್ದಾರಗಳು, 35-45 ವರ್ಷ ಕಾಂಗ್ರೆಸ್ ಆಗಿದ್ದವ್ರ, 30-40 ವರ್ಷದಿಂದ JDS ಆಗಿದ್ದಾರ. ಏನು ಕೂಗೆಬ್ಸೇರಿ ಮಾಸ್ ಲೀಡರ್ ಆಗಿರಿ, ಬರೀ ಭಾಷಣದಿಂದ ಮಾತಾಡಿ ಮುಸಲ್ಮಾನರ ಮನಸ್ಸಿಗೆ ಗೆಲ್ಲಕ್ಕೆ ಸಾಧ್ಯ ಇಲ್ಲ. ಆದ್ರೆ ಇವತ್ತು ಜಮೀರ್ ಅಹ್ಮದ್ ಖಾನ್ ನೇರ ಸಂಪರ್ಕ ಮಾಡಿದಾಗ ಇಡೀ ಕರ್ನಾಟಕ ರಾಜ್ಯದ 224 ಕ್ಷೇತ್ರದ ಪ್ರತಿಯೊಂದು ಮಸೀದಿಯ ಒಬ್ಬ ಚೇರ್ಮನ್ ಮತ್ತು ಸೆಕ್ರೆಟರಿಯ ಮೀಟಿಂಗು ಪ್ರತಿ ಜಿಲ್ಲೆ ಜಿಲ್ಲೆಯಲ್ಲಿ ಕರೆಯುವ ಸಲುವಾಗಿ ಇನ್ನು ಮುಂದೆ ಪ್ಲ್ಯಾನ್ ಹಾಕಾಕತ್ತಾರ. ಕರ್ನಾಟಕ ರಾಜ್ಯದಾಗ ಒಂದು 2 ಕೋಟಿ ಮುಸಲ್ಮಾನರು ನೇರವಾಗಿ ಏನು ಜಮೀರ್ ಅಹ್ಮದ್ ನೇತೃತ್ವದಾಗ ಕರ್ನಾಟಕ ರಾಜ್ಯದಾಗ ಒಂದು ಬಾವುಟ ಹಾರಿಸೋ ಸಲುವಾಗಿ, ಶಕ್ತಿ ತಯಾರು ಮಾಡುವ ಸಲುವಾಗಿ, ರಾಜಕೀಯವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ವೈದ್ಯಕೀಯವಾಗಿ ನಮ್ಮ ಮಕ್ಕಳ ಶಿಕ್ಷಣ ಕಲಿಬೇಕು, ನಮ್ಮ ಮಕ್ಕಳು ಉನ್ನತ ಸ್ಥಾನಕ್ಕೆ ಬರಬೇಕು, ನಮ್ಮ ಮಕ್ಕಳ ಭಾರತವನ್ನು ಪ್ರೀತಿ ಮಾಡಬೇಕು, ನಮ್ಮ ಮಕ್ಕಳು ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಂಕೇತ ಸಾರಬೇಕು, ನಮ್ಮ ಮಕ್ಕಳು ಹಿಂದೂಗಳನ್ನು ಹೆಚ್ಚಾಗಿ ಪ್ರೀತಿ ಮಾಡಿ ಎಲ್ಲರೂ ಕೂಡಿ ಒಂದೇ ದೋಣಿಯಲ್ಲಿ ಸಾಗಬೇಕನ್ನೋದು ಜಮೀರ್ ಅಹ್ಮದ್ ಖಾನ್ ವಿಚಾರಕ್ಕೆ ಎಲ್ಲರೂ ಲೈಕ್ ಮಾಡ್ಬೇಕಲ್ರಿ. ಇವತ್ತು ಆ ಜಮೀರ್ ಅಹ್ಮದ್ ಖಾನ್ ಕರ್ನಾಟಕ ರಾಜ್ಯದಾಗ ಮಾಡುವಂಥ ಕಾರ್ಯ ಎಲ್ಲೋ ಪಶ್ಚಿಮ ಬಂಗಾಳದಿಂದ ಬಂದಂತ ಅದನ್ನು ವಿಡಿಯೋ ನಾವು ಮಾಡಿದೀವಿ. 4 ಲಕ್ಷ ರೂಪಾಯಿ ಕೊಟ್ಟು ಹಾರ್ಟ್ ಆಪರೇಷನ್ ಮಾಡ್ತಾರ. ಏನು ಆ ಪಶ್ಚಿಮ ಬಂಗಾಳದಾಗ ಏನು ಚಾಮರಾಜಪೇಟದ ಏನು ಹೋಟ್ರ್ ರೀ?
ಜಾತಿ ಯಾವುದ್ರಿ? ಯಾವ ಜಾತಿ ನೋಡುವುದಿಲ್ಲ. ಜಮೀರ್ ಅಹ್ಮದ್ ಖಾನ್ ಇವತ್ತು ಕರ್ನಾಟಕ ರಾಜ್ಯದ ಹೀರೋ, ಕರ್ನಾಟಕ ರಾಜ್ಯದ ನೇತಾರ್, ಕರ್ನಾಟಕ ರಾಜ್ಯದ ಗಂಡುಗಲಿ, ಒಬ್ಬ ಮುಸ್ಲಿಂ ಲೀಡರ್ ಇವತ್ತು ಜಮೀರ್ ಅಹ್ಮದ್ ಖಾನ್ ಕೈ ಬಲಸ್ಬಿಡ್ಬೇಕಾರ, ಬಲ ಪಡಿಸ್ಬೇಕಾದ್ರ, ಜಮೀರ್ ಅಹ್ಮದ್ ಖಾನ್ಗೆ ಶಕ್ತಿ ತುಂಬಕಾರ ಎಲ್ಲರೂ ಒಂದ ಕೂಗಿನ್ಯಾಗ ಜಮೀರ್ ಅಹ್ಮದ್ ಖಾನ್ನ ಕರ್ನಾಟಕ ರಾಜ್ಯದ ಒಂದು ನೇತೃತ್ವ ಕೊಡೋಣ. ಮುಂದಿನ ಭವಿಷ್ಯವಾದ ದಿನಗಳಲ್ಲಿ ಜಮೀರ್ ಅಹ್ಮದ್ ಖಾನ್ ಉನ್ನತ ಸ್ಥಾನ ತಗೊಂಡು ಕರ್ನಾಟಕ ರಾಜ್ಯಕ್ಕೆ ಒಂದು ಭಾಳ ಮೆರಗ ಕೊಡ್ತಾನ. ಅವನಲ್ಲಿ ಅಂತಃಕರಣ ಐತಿ, ಹೃದಯವಂತೈತಿ. ಬರ್ತಕ್ಕಂಥ ಅವನ ದುಡ್ಡಿನ ಉತ್ಪನ್ನದಿಂದ 100ಕ್ಕೆ 30% ದಾನ ಧರ್ಮಕ್ಕೆ ಮೀಸಲಿಟ್ಟಂಥ ಏಕೈಕ ಮುಸಲ್ಮಾನ ನಾಯಕ ಅಂದ್ರೆ ಜಮೀರ್ ಅಹ್ಮದ್ ಖಾನ್. ಜಮೀರ್ ಅಹ್ಮದ್ ಖಾನ್ ಮುಸಲ್ಮಾನ ಅನ್ನೋದಕ್ಕಿಂತಲೂ ಸರ್ವ ಜಾತಿ ಧರ್ಮಗಳ ನಾಯಕ ಅನ್ನೋ ಪಟ್ಟ No. 1 ಚಾನಲ್ ಇವತ್ತು ಬಿರುದು ಕೊಡಾಕತೈತಿ. ಹಂಗಾರ ಒಂದು ನಾಲ್ಕು ವಿಡಿಯೋ ಅದಾವ ಜಮೀರ್ ಅಹ್ಮದ್ ಖಾನ್ ಮಾಡಿದ್ದು ಕೆಲಸಗಳು ನೋಡ್ತೀರಿ. ಅದರ ಸಲುವಾಗಿ No. 1 channel follow ಮಾಡ್ರಿ, ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಬೇರೆ ಸುದ್ದಿ ಹೋಗಿ ಬರ್ತೇನ್ರಿಪ್ಪ. ನಮಸ್ಕಾರ.
ಇದು ಮೆಡಿಸಿನ್, ಇದು ಇದಕ್ಕೆ, ಈ ಔಷಧಿಗೆ ನಾನು ಖರ್ಚಿಗೆ ಇದು ಹಾಸ್ಪಿಟಲ್ ಕಟ್ಬಿಡ್ತೀನಿ. ಹಾ, ಕಟ್ಟಿಡ್ತೀನಿ. ಏ ಬಾಬಾ, ಇಲ್ಲಿ ಬಾಬಾ, ಈ ಹಾಸ್ಪಿಟಲ್ ಬನ್ನಿ ನೀ ಬಂದ್ರು. ಅವು ಏ ಏನೇ ಏನೇ ಇದು ಕಟ್ಟಿದ್ಬಿಡು. ಇಲ್ಲ, ರೀಡಿಂಗ್ 198 ಮನೆ ಆಗಿದೆ. ಎಲ್ಲ ಮನೆ ಆಗಿದೆ. ಯಾವ ಯಾವ್ದು ಬಾಕಿ ಇದೆಲ್ಲ ಯಾವ ಕಟ್ಟಕ್ಕೇನೆ.
ನಿಮ್ದು ಅಪ್ಲಿಕೇಶನ್ ಇಲ್ಲಮ್ಮ? ರೀಡಿಂಗ್.
410 ಮನೆಗೂ ಮಾಡಿಬಿಟ್ಟಿದ್ದೀನಮ್ಮ. ವೆಂಕಟರಮಣ ಸ್ಯಾಂಕ್ಷನ್ ಆಗಿದೆ. 14ನೇ ತಾರೀಕೆ ಅದು ಇದು ಮಾಡ್ತಾ ಇದ್ದಾರೆ. ವಿದ್ಯುತ್ ಬಿಲ್ ಶುರು ಮಾಡ್ತಾ ಇದ್ದೀನಿ ನಾನು. ಅಷ್ಟೇ ಮುಂದೆ ಮಕ್ಕಳು.
ಇಲ್ಲ, ಒಂದ್ಸತಿ ಮಾಡಿಸಿದ್ದೆ ನಾನು. ಇಲ್ಲ, ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ಏನ್ ಸಮಸ್ಯೆ ನಿಮ್ದು? ನಾನು ಮಾಡ್ತೀನಿ.